ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ಮುಂಜಾನೆ ಮುತ್ತು ಕಾರ್ಯಕ್ರಮಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಬಿಗ್ ಜೆ ವೀಕ್ಷಕರೆಲ್ಲರನ್ನು ಕರ್ತನಾದ ಯೇಸುವಿನ ನಾಮದಲ್ಲಿ ನಾವು ವಂದಿಸುತ್ತೇವೆ. ನಾನು ನನ್ನ ಹೆಸರು ಪಾಸ್ಟರ್ ಬೆನಡಿಕ್ಟ್ ಮತ್ತು ಸಿಸ್ಟರ್ ಶೋಭಾ ಸಿಸ್ಟರ್ ನನ್ನ ಪತ್ನಿ. ನಾವು ಕಾರ್ಕಳದಲ್ಲಿ ದೇವರ ಸೇವೆಯನ್ನು ಮಾಡುವವರಾಗಿದ್ದೇವೆ. ಈ ದಿನ ನಾವು ದೇವರ ವಾಕ್ಯವನ್ನು ಮುಂಜಾನೆ ಈ ದಿನಕ್ಕೆ ದೇವರು ನಮಗೆ ಕೊಟ್ಟಿರುವ ವಚನವನ್ನು ನಾವು ಧ್ಯಾನ ಮಾಡುವವರಾಗಿರೋಣ.
ನನ್ನ ಮಾತಿಗೆ ಕಿವಿ ಕೊಡುವನಾದರೂ ಸ್ವಸ್ಥವಾಗಿರುತ್ತಾ ಯಾವ ಕೇಡಿಗೂ ಭಯಪಡದೆ ಸುರಕ್ಷಿತನಾಗಿರುವನು ಎಂಬುದೇ. ನನ್ನ ಮಾತಿಗೆ ಕಿವಿ ಕೊಡುವವನು ಅಂದರೆ ದೇವರ ವಾಕ್ಯವನ್ನು ಓದುವವನು, ಯಾವಾಗಲೂ ದೇವರ ವಾಕ್ಯವನ್ನು ಓದುವವನು ಸ್ವಸ್ಥವಾಗಿರುತ್ತಾ ಯಾವ ಕೇಡಿಗೆ ಭಯಪಡದೆ ಸುರಕ್ಷಿತ. ಅಂದರೆ ನಾವು ನಮ್ಮ ಜೀವಿತದಲ್ಲಿ ಯಾವಾಗಲೂ ನಾವು ಮುಂಜಾನೆ ಎದ್ದು ದೇವರ ವಾಕ್ಯವನ್ನು ಓದೋದಾಗಲಿ, ಯಾವಾಗಲೂ ಬೈಬಲು ನಾವು ಸ್ಟಡಿ ಮಾಡೋದಾಗಲಿ, ದೇವರ ವಾಕ್ಯವನ್ನು ನಾವು ತಿಳ್ಕೊಳ್ತಾ ನಾವು ಹೋಗ್ತಾ ಇರುವಾಗ ನಮ್ಮ ಜೀವಿತದಲ್ಲಿ, ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಕೆಲಸ ಕಾರ್ಯಗಳಲ್ಲಿ ಎಲ್ಲಿಯೂ ನಮಗೆ ಬರುವಂಥ ಕೇಡು ಅಥವಾ ನಮಗೆ ಅನೇಕ ವಿಧದಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ನಾವು ಕೆಲಸ ಮಾಡುವಾಗ ಕೆಲವೊಮ್ಮೆ ಹೊಟ್ಟೆ ಕಿಚ್ಚಿನ ಜನರಿರ್ತಾರೆ, ವಿಧ ವಿಧವಾದ ಪರಿಸ್ಥಿತಿಯ ಜನರಿರ್ತಾರೆ. ಆಗ ನಮಗೆ ಕೇಡು ಮಾಡುವಂಥ ಮನಸ್ಸು ಉಳ್ಳವರಿರ್ತಾರೆ. ಆಗ ಈ ಯಾವ ಕೇಡಿಗೆ ಸಹ ನಾವು ಭಯಪಡದೆ ನಾವು ದೇವರಲ್ಲಿ ನಂಬಿಕೆ ಇಟ್ಟವರಾಗಿ ನಾವು ಮುಂದೆ ಸಾಗುವಂತೆ ದೇವರು ನಮಗೆ ಸಹಾಯ ಮಾಡ್ತಾನೆ. ಯಾಕಂದರೆ ದೇವರ ವಾಕ್ಯ ನಮಗೆ ಆಗ ಕೊಡ್ತಾರೆ, ದೇವರ ವಾಕ್ಯವನ್ನು ನಮಗೆ ಕೊಡ್ತಾ ನಮ್ಮ ನಮ್ಮನ್ನು ಬಲಪಡಿಸ್ತಾರೆ. ಸಡನ್ನಾಗಿ ನಮಗೆ ಕೆಲಸದಲ್ಲಿ ಆಗಲಿ ಎಲ್ಲಿ ಆಗಲಿ ನಾವು ಹೋಗುವಾಗ ಸಡನ್ನಿ ಕೇಡು ಬಂತು ಅಥವಾ ಭಯಪಡುವಂಥ ಒಂದು ಪರಿಸ್ಥಿತಿ ಬಂತು, ಆಗ ನಮಗೆ ದೇವರ ವಾಕ್ಯ ನೆನಪು, ನಾವು ಆಗ ಎದೆಗುಂದುವುದಿಲ್ಲ ಅಥವಾ ಕಳವಳ ಪಡೋದಿಲ್ಲ ಅಥವಾ ಅಪ್ಸೆಟ್ ಆಗೋದಿಲ್ಲ, ಟೆನ್ಷನ್ ಆಗೋದಿಲ್ಲ. ನಾವೇನು ಮಾಡ್ತೇವೆ, ದೇವರ ವಾಕ್ಯವನ್ನು ಸ್ಮರಿಸ್ತಾ ನಾವು ನಮ್ಮ ಜೀವನವನ್ನು ನಾವು ಮಾಡುವವರಾಗಿದ್ದೇವೆ. ಅದೇ ರೀತಿಯಾಗಿ ದೇವರ ವಾಕ್ಯದಲ್ಲಿ ಅನೇಕ ಭಕ್ತರ ಸಾಕ್ಷಿಗಳು ಕೂಡ ಉಂಟು. ದಾನಿಯೇಲನ ವಿಷಯದಲ್ಲಿ ನೋಡುವಾಗಲೂ ದೇವರು ಅದ್ಭುತವಾಗಿ ಆತನನ್ನು ರಕ್ಷಿಸಿದ ರೀತಿಯನ್ನು ನಾವು ನೋಡ್ತೇವೆ ಅಂತ.
ಅದೇ ನೀನು ಓದಿದ ಪ್ರಕಾರ, ವಾಕ್ಯ ಓದಿದ ಪ್ರಕಾರ, ನನ್ನ ಮಾತಿಗೆ ಕಿವಿಗೊಡುವವನಾದರೂ ಎಂಬುದಾಗಿ ಹೇಳುವಾಗ ನಾವು ಓದುವುದು ಮಾತ್ರವಲ್ಲ, ನಾವು ಆ ವಾಕ್ಯವನ್ನು ಸ್ವೀಕರಿಸಿ ಕಿವಿಗೊಡುವವನು ಎಂಬುದಾಗಿ ಹೇಳುವಾಗ ನನ್ನ ವಾಕ್ಯವನ್ನು ಶ್ರದ್ಧೆಯಿಂದ ಕೇಳಬೇಕು ಎಂಬುದಾಗಿ ಹೇಳ್ತಾರೆ. ಅಂದರೆ ವಾಕ್ಯ ತುಂಬ ಜನ ಓದ್ತಾರೆ, ವಾಕ್ಯವನ್ನು ಓದ್ತಾರೆ, ಆದರೆ ಓದಿದಂಥ ವಾಕ್ಯ ಅದು ಒಂದೇ ವಾಕ್ಯವಾಗಿರಲಿ, ಆ ಓದಿದಂಥ ವಾಕ್ಯವನ್ನು ನಾವು ಮನಸ್ಸಿಗೆ ತೆಗೆದುಕೊಳ್ಳುವಾಗ ಇಲ್ಲಿ ನಾವು ನೋಡ್ತೇವೆ ಜ್ಞಾನೋಕ್ತಿ ಒಂದು ಮೂವತ್ತ ಮೂರರಲ್ಲಿ ಏನು ಹೇಳ್ತೇವೆ, ನನ್ನ ಮಾತಿಗೆ ಕಿಡುವು ಕಿವಿಗೊಡುವನಾದರೂ ಸ್ವಸ್ಥವಾಗಿರುತ್ತಾ ಎಂಬುದಾಗಿ ಹೇಳ್ತಾನೆ.
ಕಿವಿಗೊಡುವನಾದ ಸ್ವಸ್ಥವಾಗಿರುತ್ತ
ಅಂದರೆ ಅವನು ಸ್ವಸ್ಥ ಚಿತ್ತನಾಗಿರ್ತಾನೆ, ಅವನು ಸುರಕ್ಷಿತನಾಗಿರ್ತಾನೆ. ಬೇರೆ ಬೇರೆ ಮೀನಿಂಗ್ ಅಲ್ಲಿ ಉಂಟು. ಕಿವಿಗೊಡುವನಂದರೆ ದೇವರ ವಾಕ್ಯ ನಂಬುವವನು, ಅಂಗೀಕರಿಸುವವನು, ಅದನ್ನು ತನ್ನ ಜೀವಿತದಲ್ಲಿ ಅಳವಡಿಸಿಕೊಳ್ಳುವವನು, ಅವನಿಗೆ ಒಂದು ನಂಬಿಕೆ ಅಲ್ಲಿ ಬರ್ತದೆ. ವಾಕ್ಯ ಹೇಳುವಾಗ ಅವನು ಸ್ವಸ್ಥವಾಗಿರ್ತಾನೆ, ಅಂದರೆ ಸುರಕ್ಷಿತನಾಗಿರ್ತಾನೆ. ಕೆಳಗೆ ಹೇಳ್ತಾನೆ, ಅವನಿಗೆ ಯಾವ ಕೇಡಿನ ಅವನು ಯಾವ ಕೇಡಿಗೂ ಭಯಪಡದೆ ಸುರಕ್ಷಿತನಾಗಿರ್ತಾನೆ.
ಯಾವ ಕೇಡಿಗೂ ಭಯಪಡದೆ
ಅಂದರೆ ಕೇಡು ಎಂಬುದು ಸೈತಾನನು ಅನೇಕ ವೇಳೆ ಬೇರೆ ಬೇರೆ, ಈಗ ನೀನು ಹೇಳಿದ ಪ್ರಕಾರ ನಾವು ನಮ್ಮ ದಿನವನ್ನು ಪ್ರಾರಂಭ ಮಾಡ್ತೇವೆ, ನೆಕ್ಸ್ಟ್ ಏನಿದೆ ಎಂಬುದಾಗಿ ನಮಗೆ ಗೊತ್ತಿರುವುದಿಲ್ಲ. ನಾವು ನಾರ್ಮಲಾಗಿ ಕೆಲಸ ಮಾಡ್ತೇವೆ. ನಾವು ದೇವರ ಒಂದು ಭಯಭಕ್ತಿಯುಳ್ಳವರಾಗಿ ಒಂದು ಕಡೆ ಕೆಲಸ ಮಾಡ್ತಿರುವಾಗ ಅನೇಕ ಸಾರಿ ನಮ್ಮನ್ನು ಸಹಿಸದ ಜನರು, ನಮ್ಮ ಒಳ್ಳೆತನವನ್ನು ಸಹಿಸದ ಜನರು, ನಮ್ಮ ಏಳಿಗೆಯನ್ನು ಸಹಿಸದ ಜನರು, ನಮ್ಮ ನಮ್ಮನ್ನು ತಪ್ಪು ತಿಳ್ಕೊಳ್ಳುವಂಥ ಜನರು, ಹೀಗೆ ಬೇರೆ ಬೇರೆ ಪರಿಸ್ಥಿತಿಗಳು ಇರ್ತದೆ. ಅದೇ ರೀತಿಯಲ್ಲಿ ನಾವು ನೋಡ್ತೇವೆ ದಾನಿಯೇಲನ ಜೀವಿತದಲ್ಲಿ ಆರನೇ ಅಧ್ಯಾಯದಲ್ಲಿ ಅವನು ನಾವು ನೋಡ್ತೇವೆ ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ದ. ಅವನೊಂದಿಗೆ ಬೇರೆ ಮುಖ್ಯ ಅಧಿಕಾರಿಗಳಿದ್ದರು. ಬೇರೆ ಅವರು ಏನು ಮಾಡ್ತಿದ್ರು ಹೇಳಿದರೆ ಮೋಸ ಮಾಡ್ತಿದ್ರು, ವಂಚನೆ ಮಾಡ್ತಿದ್ರು, ಹಾಗೆ ಮಾಡಿ ಅವರ ಹಣವನ್ನು ಸಂಪಾದನೆ ಮಾಡ್ತಿದ್ರು. ಆದರೆ ದಾನಿಯೇಲನು ಅಲ್ಲಿ ರಾಜನು ಅನೇಕ ವೇಳೆ ಪರೀಕ್ಷಿಸುವಾಗ ದಾನಿಯೇಲನು ಮಾತ್ರ ಯಾವ ತಪ್ಪಿಲ್ಲದವನಾಗಿ ಕಂಡು ಬಂದ. ಮತ್ತು ಅವನು ಅವನು ಅರಸನ ರಾಜ್ಯಭಾರದಲ್ಲಿ ಅವನು ಏನು ಮಾಡಿದ ಹೇಳಿದರೆ ಆಸಕ್ತಿ ಉಳ್ಳವನಾಗಿದ್ದ. ಅವನು ಏನು ಕಳ್ಳತನ ಮಾಡೋದು ಅಂತಂದರೆ ಕೆಲಸದಲ್ಲಿ ಕಳ್ಳತನ ಮಾಡೋದು ರಾಜನು ನೋಡುವಾಗ ಹಾಗೆ ಅಂತಲ್ಲ. ಯಾಕಂದರೆ ರಾಜನು ಪರೀಕ್ಷೆ ಮಾಡುವಾಗ ದಾನಿಯೇಲ್ ನಂಬಿಕೆ ಸಿಕ್ಕನಾಗಿ ಕಂಡು ಬಂದ. ಸೊ ಆಗ ನಾವು ನೋಡ್ತೇವೆ ಈ ಜನರು ಮೂವರು ಏನು ಮಾಡಿದ್ರು ಅಂತ ಹೇಳಿದೆ, ಬೇರೆಯವರು ಅವನ ಮೇಲೆ ತಪ್ಪು ಹೊರಿಸಲಿಕ್ಕೆ ಏನು ಮಾಡಿದ್ರು ಹೇಳಿದರೆ ಅವನ ಧರ್ಮದ ವಿಷಯದಲ್ಲಿ ಅವನನ್ನು ಸಿಕ್ಕಿಸಿ ಹಾಕಲಿಕ್ಕೆ ಬಂದರು. ಯಾವಾಗ ಧರ್ಮದ ವಿಷಯ ಸಿಕ್ಕಿಸಿ ಹಾಕ್ಲಿಕ್ಕೆ ಬಂದಾಗ ಇದು ದಾನಿಯೇಲನಿಗೆ ಯಾವುದು ಗೊತ್ತಿಲ್ಲ. ಅವರು ಏನು ಮಾಡ್ತಾರೆ, ದಾರ್ಯವೇಶ ಅರಸನ ಹತ್ರ ಹೋಗಿ, ಆರನೇ ಅಧ್ಯಾಯದಲ್ಲಿ ನೋಡುವಾಗ ದಾರ್ಯವೇಶ ಅರಸನ ಹತ್ರ ಹೋಗಿ ಅರಸನನ್ನು ಮೇಲಿಡ್ಲಿಕ್ಕೆ ಹೋಗ್ತಾರೆ, ದೇವರ ಸ್ಥಾನದಲ್ಲಿ ಅರಸನನ್ನು ಇಡ್ಲಿಕ್ಕೆ ಹೋಗ್ತಾರೆ. ಅವನಿಗೆ ಹೇಳ್ತಾರೆ, ಅರಸನೇ, ಒಂದು ತಿಂಗಳು ನಿನ್ನನ್ನು ಬಿಟ್ಟು ಈ ನಿನ್ನ ರಾಜ್ಯದಲ್ಲಿ ಯಾರು ಕೂಡ ಯಾರನ್ನೂ ಆರಾಧಿಸಬಾರ್ದು, ಅವರ ದೇವರು ದೇವತೆಗಳನ್ನು ಯಾರನ್ನು ಕೂಡ ಆರಾಧಿಸಬಾರ್ದು, ನಿನ್ನನ್ನೇ ಆರಾಧಿಸಬೇಕು. ಆಗ ಅರಸನಿಗೆ ಏನಾಗ್ತದೆ, ಓ ಇವನು ನನ್ನನ್ನು ಭಾಳ ಇಷ್ಟಪಡ್ತಾನೆ, ನನ್ನನ್ನು ಇವನು ದೇವರ ಸ್ಥಾನ ಇಟ್ಟಿದ್ದಾನೆ ಎಂಬುದಾಗಿ ಹೇಳಿ ಅದೊಂದು ಶಾಸನ ಶಾಸನವನ್ನು ಮಾಡ್ತಾನೆ, ಲಾ ಅನ್ನು ಪಾಸ್ ಮಾಡ್ತಾನೆ. ಆಗಿನ ಕಾಲದಲ್ಲಿ ಒಮ್ಮೆ ಲಾ ಪಾಸ್ ಮಾಡಿದ ಅದನ್ನು ಹಿಂದಕ್ಕೆ ತೆಗಿಲಿಕ್ಕೆ ಇಲ್ಲ, ಅದು ಅರಸನೇ ಆದರು. ಸೊ ಹಾಗೆ ಆ ಲಾ ಅನ್ನು ಪಾಸ್ ಮಾಡ್ತಾನೆ. ಅದು ಯಾರಿಗೆ ಗೊತ್ತಾಗ್ತದೆ ಹೇಳಿದರೆ ದಾನಿಯೇಲನಿಗೆ ಗೊತ್ತಾಗ್ತದೆ. ಏನು ಗೊತ್ತಾಗ್ತದೆ ಹೇಳಿದರೆ, ಯಾರಾದರೂ ಅರಸನನ್ನು ಆರಾಧಿಸದಿದ್ದರೆ ಈ ಒಂದು ತಿಂಗಳಲ್ಲಿ ಅವರು ಸಿಂಹದ ಗವಿಗೆ ಹಾಕಲ್ಪಡ್ತಾರೆ. ಅವರು ಎಲ್ಲ ಆತನ ರಾಜ್ಯದಲ್ಲಿರುವ ಎಲ್ಲ ಜಾತಿ ಜನರು ಅವರು ಅರಸನನ್ನು ಮಾತ್ರ ಆರಾಧಿಸಬೇಕು, ಬೇರೆ ಯಾವ ದೇವರು ದೇವತೆಗಳನ್ನು ಆರಾಧಿಸಬಾರ್ದು ಎಂಬುದಾಗಿ. ಆ ಯಾರಾದರೂ ಒಂದು ವೇಳೆ ಸಿಕ್ಕಿಬಿದ್ದರೆ ಅವರನ್ನು ಸಿಂಹದ ಗವಿಗೆ ಹಾಕಬೇಕು ಎಂಬುದಾಗಿ. ಈ ವಿಷಯ ದಾನಿಯೇಲನಿಗೆ ಏನಾಗ್ತದೆ, ಗೊತ್ತಾಗ್ತದೆ. ಆಗ ದಾನಿಯೇಲನ ಏನು ಮಾಡ್ತಾನೆ ಹೇಳಿದರೆ ಅದಕ್ಕೆ ಭಯಪಡಲಿಲ್ಲ. ಅಂದರೆ ಈಗ ನಾನು ಯೆಹೋವನನ್ನು ಆರಾಧಿಸಿದರೆ ನಾನು ಖಂಡಿತ ಸಿಂಹದ ಗವಿಗೆ ಹೋಗ್ತೇನೆ ಎಂಬುದಾಗಿ ಗೊತ್ತುಂಟು ಅವನಿಗೆ. ಆದರೆ ಅವನು ತನ್ನ ದೇವರಲ್ಲಿ ಮೇಲಿಂದ ಮೇಲೆ ನಂಬಿಕೆ ಇಟ್ಟವನಲ್ಲ, ದೇವರನ್ನು ಅರಿತವನಾಗಿ ನನ್ನ ಮಾತಿಗೆ ಕಿವಿಗೊಡುವವನಾದರೂ ಸ್ವಸ್ಥ ಚಿತ್ತನಾಗಿರ್ತಾನೆ, ಯಾವ ಕೇಡಿಗೂ ಭಯಪಡದೆ ಸುರಕ್ಷಿತನಾಗಿರ್ತಾನೆ ಎಂಬುದಾಗಿ ಈ ದಿನ ನಾವು ವಾಕ್ಯ ಓದಿದೆವು. ಅದೇ ಪ್ರಕಾರ ತನ್ನ ದೇವರಲ್ಲಿ ಅವನು ಆ ರೀತಿಯ ತಿಳುವಳಿಕೆಯನ್ನು ಹೊಂದಿದ್ದ. ಅದಕ್ಕೆ ತನ್ನ ದೇವರು ಯಾರೆಂಬುದಾಗಿ ಅವನು ತಿಳಿದಿದ್ದರಿಂದ ಆ ನಂಬಿಕೆ ಅವನಲ್ಲಿತ್ತು. ಅದಕ್ಕೆ ಅವನು ಯಾವಾಗಲೂ ದಾನಿಯೇಲನ ಚರಿತ್ರೆ ನೋಡುವಾಗ ಅವನು ದಿನಕ್ಕೆ ಮೂರಾವರ್ತಿ ದೇವರನ್ನು ಏನು ಮಾಡ್ತಿದ್ದ? ಪ್ರಾರ್ಥಿಸ್ತಿದ್ದ, ಆರಾಧಿಸ್ತಿದ್ದ, ಸ್ತುತಿ ಮಾಡ್ತಿದ್ದ. ಈಗ ಆರನೇ ಅಧ್ಯಾಯ ಹತ್ತನೇ ವಚನದ ಓದು. ಆರನೇ ಅಧ್ಯಾಯ ದಾನಿಯೇಲ ಆರನೇ ಅಧ್ಯಾಯ ಹತ್ತನೇ ವಚನ.
ಶಾಸನಕ್ಕೆ ರುಜುವಾದದ್ದು ದ ದಾನಿಯೇಲನಿಗೆ ತಿಳಿದಾಗ ಅವನು ತನ್ನ ಮನೆಗೆ ಹೋಗಿ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಕಿಗಳುಳ್ಳ ಕಿಟಕಿಗಳುಳ್ಳ ತನ್ನ ಮಹಡಿಯ ಕೋಣೆಯಲ್ಲಿ ಯಥಾ ಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು.
ಶಾಸನಕ್ಕೆ ರುಜುವಾದದ್ದು ದಾನಿಯೇಲನಿಗೆ ತಿಳಿದಾಗ ಅವನು ತನ್ನ ಮನೆಗೆ ಹೋಗಿ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಆ ಕಿಟಕಿಗಳುಳ್ಳ ಆ ಯಥಾ ಪ್ರಕಾರ ಹಾಂ ಹಾಂ ಅಲ್ಲಿ ನಾವು ನೋಡ್ತೇವೆ ಬಹಳ ಮುಖ್ಯವಾದ ಒಂದು ವಿಷಯ. ಅಲ್ಲಿ ಅವನು ವಿಜ್ಞಾಪನೆ ಮಾಡ್ತಾನೆ, ಪ್ರಾರ್ಥನೆ ಮಾಡ್ತಾನೆ. ಯಾವಾಗ ಹೇಳಿದರೆ ಈ ಸುದ್ದಿ ಗೊತ್ತಾಯ್ತು ಅವನಿಗೆ, ನಾನು ಅರಸನನ್ನು ಬಿಟ್ಟು ಬೇರೆ ಯಾರು ಯಾರನ್ನು ಆರಾಧಿಸಿದರೆ ಅವರು ಸಿಂಹದ ಗವಿಗೆ ಹಾಕಲ್ಪಡ್ತಾರೆ. ಈ ಸುದ್ದಿ ಕೇಳಿದ ಕೂಡಲೇ ಅವನು ಯಥಾ ಪ್ರಕಾರವಾಗಿ ತನ್ನ ದೇವರನ್ನು ಅವನು ತನ್ನ ಮನೆಯಲ್ಲಿ ಹೋಗಿ ದೇವರನ್ನು ಆರಾಧಿಸ್ತಾನೆ, ಮೊಣಕಾಲೂರಿ ದೇವರನ್ನು ದೇವರ ವಿಜ್ಞಾಪನೆ ಮಾಡ್ತಾನೆ, ಪ್ರಾರ್ಥನೆ ಮಾಡ್ತಾನೆ ಮತ್ತು ಸ್ತೋತ್ರ ಸಲ್ಲಿಸ್ತಾನೆ ಎಂಬುದಾಗಿ. ಅವನು ದುಃಖದಿಂದ ಮತ್ತು ಗಾಬರಿ ಉಳ್ಳವನಾಗಿ ದೇವರನ್ನು ಪ್ರಾರ್ಥಿಸಿದನೆಂಬುದಾಗಿ ಬರೆಯಲ್ಪಡಲಿಲ್ಲ.
ಭರವಸೆ ಉಳ್ಳವನಾಗಿ ಭರವಸೆದಿಂದ ಅವನು ಪ್ರಾರ್ಥನೆಗೆ
ಯಥಾ ಪ್ರಕಾರ ಆ ಆ ಬರ ಅಂದರೆ ಯಥಾ ಪ್ರಕಾರವಾಗಿ ತನ್ನ ದೇವರಲ್ಲಿ ಎಂಥ ಭರವಸೆ ಬಿಟ್ಟಿದ್ನ ಆ ಭರವಸೆಯಲ್ಲಿ ಸ್ವಲ್ಪವೂ ಕೂಡ ಚಂಚಲ ಚಿತ್ತನಾಗದೆ ಅವನು ದೇವರನ್ನು ಏನು ಮಾಡಿದಂತೆ ಪ್ರಾರ್ಥಿಸಿದ, ದೇವರನ್ನು ಆರಾಧಿಸಿದ. ಸೊ ನಾವು ನೋಡ್ತೇವೆ ಹೀಗೆ ಆರಾಧನೆ ಅವನು ಮಾಡಿದಂತೆ ಈ ವಿಷಯ ಯಾರಿಗೆ ಗೊತ್ತಾಯಿತು?
ಅವನ ಉಳಿದ ಅವನ ಕೊಲೀಗ್ಸ್ ಇದ್ದಾರೆ, ಅವನ ಅವನ ಸ್ಥಾನದಲ್ಲಿರುವವರು, ಅವನ ಕೆಳಗೆ ಸ್ಥಾನದಲ್ಲಿರುವವರು ಇದ್ದಾರೆ. ಅವ್ರು ಹೋಗಿ ಏನು ಮಾಡಿದರು? ಅರಸನಿಗೆ ಹೇಳಿದರು. ಈಗ ಅರಸನಿಗೆ ದಾನಿಯೇಲನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಅವನು ಅರಸ, ಅವನು ಹೇಳಿದರೆ ಬೇಡ ಹೇಳಿದರೆ ಬೇಡನೇ. ಆದರೆ ಈಗ ಅರಸನೇ ಸೈನ್ ಹಾಕಿದ್ದಾನೆ. ಆಗಿನ ಕಾಲದ ಒಂದು ರೂಲ್ ಹೇಗೆ ಅಂತ ಹೇಳಿದರೆ, ಅರಸ ಒಮ್ಮೆ ಒಂದು ಶಾಸನವನ್ನು ತಂದರೆ ಅದನ್ನು ಯಾರು ಕೂಡ ಕ್ಯಾನ್ಸಲ್ ಮಾಡಲಿಕ್ಕೆ, ಅರಸನು ಕೂಡ ಚೇಂಜ್ ಮಾಡಲಿಕ್ಕೆ ಆಗಲ್ಲ, ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ. ಈಗ ಅರಸನಿಗೆ ದಾನಿಯೇಲನು ಒಳ್ಳೆಯ ವ್ಯಕ್ತಿ, ನಾನು ಇವನ್ ಈಗ ಅವನಿಗೆ ಅರ್ಥ ಆಗ್ತದೆ, ಇವರು ಬೇಕಂತೇಳಿ ದಾನಿಯೇಲನ ಧರ್ಮದ ವಿಷಯದಲ್ಲಿ, ದಾನಿಯೇಲನ್ನು ಸೇವಿಸುವ ದೇವರ ವಿಷಯದಲ್ಲಿ ಬೇಕಂತೇಳಿ ಇವನನ್ನು ಸಿಕ್ಕಿಸಿ ಹಾಕ್ಲಿಕ್ಕೆ ಈಗ ಮಾಡಿದ್ರಂತ ಈಗ ಅರಸನಿಗೆ ಗೊತ್ತಾಯ್ತು. ಆದರೆ ಅವನು ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ. ಇದು ನಮಗೆ ಏನು ತೋರಿಸ್ತದೆ ಹೇಳಿದರೆ, ನಾವು ನಮ್ಮ ದೇವರನ್ನು ನಾವು ಅರಿತು ನಾವು ದೇವರಲ್ಲಿ ಸರಿಯಾದ ಭಯಭಕ್ತಿ ನೀಡುವಾಗ, ಒಂದು ವೇಳೆ ನಮಗೆ ಅಪಾಯ ಕೇಡು ಬಂದಾಗ ನಮಗೆ ಸಹಾಯ ಮಾಡಲಿಕ್ಕೆ ಬಯಸುವವರಲ್ಲಿ ಇದ್ದರು, ನಮಗೆ ಇನ್ಫ್ಲುಯೆನ್ಸ್ ಇರುವ ವ್ಯಕ್ತಿ ಇದ್ದರೂ, ಆ ಶಾಸನದ ನಿಮಿತ್ತ, ಆ ಲಾ ನಿಮಿತ್ತ ಅವರು ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ದೇವರು ಆ ಶಾಸನದಲ್ಲಿ ನಾವು ಹೋದರೂ ಕೂಡ ದೇವರು ರಕ್ಷಿಸಲಿಕ್ಕೆ ಸಾಧ್ಯ ಎಂಬುದನ್ನು ದಾನಿಯೇಲನ ಚರಿತ್ರೆಯಲ್ಲಿ ನಮ್ಗೆ ಗೊತ್ತಾಗ್ತದೆ. ಈಗ ಅರಸನ ಹತ್ರ ಬಂದು ಕಂಪ್ಲೇಂಟ್ ಹೇಳ್ತಾರೆ. ಅರಸನು ರಾತ್ರಿಯಿಂದ ಬೆಳಿಗ್ಗೆವರೆಗೂ ಏನು ಮಾಡ್ತಾನೆ ಹೇಳಿದರೆ, ಅರಸನು ಪ್ರಯತ್ನ ಪಡ್ತಾನೆ, ಇವನನ್ನು ಹೇಗೆ ನಾನು ತಪ್ಪಿಸುವುದು, ಅರಸ ನನ್ನ ಈ ದಾನಿಯೇಲನ್ನು ಹೇಗೆ ತಪ್ಪಿಸುವುದು. ಆದರೆ ಆಗೋದಿಲ್ಲ. ಇದು ಗೊತ್ತಾದ ನಂತರ ಅರಸನು ದಾನಿಯೇಲನ್ನು ತಪ್ಪಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ ಎಂಬುದು ಗೊತ್ತಾದಾಗ ಅವರು ಬಂದು ಹೇಳ್ತಾರೆ, ಶಾಸ ರಾಜನೇ, ಇದು ನಿಂಗೆ ಗೊತ್ತಿರಲಿ, ಒಮ್ಮೆ ನೀನು ಶಾಸನ ಮಾಡಿದರೆ ನೀನು ಕೂಡ ಅದನ್ನು ಕ್ಯಾನ್ಸಲ್ ಮಾಡಲಿಕ್ಕೆ ಆಗುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಆಗ ಅನಿವಾರ್ಯವಾಗಿ ಆ ಅರಸನು ದಾನಿಯೇಲನನ್ನು ಸಿಂಹದ ಗವಿಗೆ ಹಾಕಿದ. ಹಾಕಲೇಬೇಕಾಯ್ತು. ಯಾಕಂದರೆ ಅವನು ನಿಸ್ಸಹಾಯಕ, ಅವನು ರಾಜನಾಗಿದ್ದರೂ ಶಾಸನಗಿಂತ ದೊಡ್ಡ ಅವನಲ್ಲ, ಆಗಲಿಲ್ಲ.
ಸಹಾಯ ಮಾಡಲಿಕ್ಕೆ ಆಗಲಿಲ್ಲ.
ಅವನು ಆ ಕೇಡಿನಿಂದ ಅವನನ್ನು ತಪ್ಪಿಸ್ಲಿಕ್ಕಾಗಲಿಲ್ಲ. ಆದರೆ ನಾವು ನೋಡ್ತೇವೆ ಆರನೇ ಅಧ್ಯಾಯ ದಾನಿಯೇಲ ಇಪ್ಪತ್ತೆರಡನೇ ವಚನ.
ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ
ಆ ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ
ಸಿಂಹಗಳ ಬಾಯಿಗಳನ್ನು ಬಂಧಿಸಿದನು,
ಸಿಂಹದ ಬಾಯಿಗಳನ್ನು ಬಂಧಿಸಿದನು.
ಅವುಗಳಿಂದ ನನಗೆ ಯಾವ ಹಾನಿಯೂ ಆಗಲಿಲ್ಲ.
ಆ Hallelujah, praise the Lord. ನಾವು ನೋಡ್ತೇವೆ ಈಗ ಅರಸ ಬೆಳಿಗ್ಗೆ ಬೇಗ ಎದ್ದು ಅವನಿಗೆ ಒಂದು ಭರವಸೆವಿದೆ. ಯಾ ಬೇರೆ ಯಾರನ್ನು ಹಾಕಿದ್ರು ಅರಸ ಬಂದು ಖಂಡಿತ ನೋಡ್ತಾ ಇರಲಿಲ್ಲ, ಖಂಡಿತ ನೋಡ್ತಾ ಇರಲಿಲ್ಲ. ಆದರೆ ದಾನಿಯೇಲನು ಸೇವಿಸುವಂಥ ದೇವರ ವಿಷಯದಲ್ಲಿ ಅರಸನಿಗೂ ಕೂಡ ಒಂದು ನಂಬಿಕೆ ಇತ್ತು. ಇಲ್ಲದಿದ್ದರೆ ಅವನು ಬೆಳಿಗ್ಗೆ ಬಂದು ಹಾಗೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ದಾನಿಯೇಲನ ದೇವರು ಯಾರು ಎಂಬುದಾಗಿ ದಾರ್ಯಾವೆಷ ಅರಸನಿಗೆ ಗೊತ್ತಿತ್ತು. ಯಾಕಂದ್ರೆ ನಾವು ಸುದ್ದಿ ಕೇಳಿದ್ದಾನೆ, ಮೂರನೇ ಅಧ್ಯಾಯದಲ್ಲಿ ಶದ್ರಾಕ್, ಮೇಷಾಕ್, ಅಬೇದ್ನೆಗೋ ಎಂಬುವರನ್ನು ಆ ಬೆಂಕಿಯಿಂದ ರಕ್ಷಿಸಿದ ದೇವರು ದಾನಿಯೇಲನ ದೇವರು ಎಂಬುದಾಗಿ ಅವನಿಗೆ ಗೊತ್ತಿತ್ತು. ಅದಕ್ಕೆ ಸಿಂಹದ ಬಾಯಿಂದಲೂ ಕೂಡ ಅವನನ್ನು ತಪ್ಪಿಸಲಿಕ್ಕೆ ಸಾಧ್ಯ ಉಂಟೆಂಬುದಾಗಿ ಅರಸನು ಕೂಡ ನಂಬಿರಬಹುದು. ಅದಕ್ಕೆ ಬೆಳಿಗ್ಗೆ ಬಂದು ದಾನಿಯೇಲನ ಹತ್ರ ಒಂದು ಕೋಣೆಯಲ್ಲಿ ಇರುವವನಾಗೆ ಮಾತಾಡ್ತಾನೆ, ದಾನಿಯೇಲನೇ, ನಿನ್ನ ದೇವರು ನಿನ್ನನ್ನು ರಕ್ಷಿಸಲಿಕ್ಕೆ ಶಕ್ತನಾದನೋ ಎಂಬುದಾಗಿ ಹೇಳುವಾಗ ದಾನಿಯೇಲ ಇಲ್ಲಿ ಉತ್ತರ ಕೊಡ್ತಾನೆ ಒಳಗಿಂದ.
ಆ ಏನಂತ ಹೇಳ್ತಾನೆ? ನನ್ನ ದೇವರು ತನ್ನ ದೂತನನ್ನು ತನ್ನ ದೂತನನ್ನು ಕಳುಹಿಸಿ ಸಿಂಹದ ಬಾಯಿಗಳನ್ನು ಬಂಧಿಸಿ ಆ
ಕಳುಹಿಸಿ ಸಿಂಹಗಳ ಬಾಯಿಗಳನ್ನು ಬಂಧಿಸಿದನು ಬಂಧಿಸಿದನು ಅವುಗಳಿಂದ ನನಗೆ ಯಾವ ಹಾನಿ ಆಗಲಿಲ್ಲ.
ಹಾಲೆಲೂಯ. ಈ ದಿನ ನೀನು ತೆಗೆದಂಥ ವಾಕ್ಯದ ಪ್ರಕಾರ ಯಾವ ಕೇಡು ಅವನಿಗೆ ಸಂಭವಿಸದೆ ಅವನೇನಾಗಿರ್ತಾನೆ? ಯಾವ ಕೇಡಿಗೂ ಭಯಪಡದೆ ಸುರಕ್ಷಿತನಾಗಿರ್ತಾನೆ. ಸೊ ಆದ ಕಾರಣ ಈ ದಿನ ನಾವು ವೀಕ್ಷಕರಿಗೆ, ಪ್ರಿಯ ವೀಕ್ಷಕರೇ, ನಾವು ನಿಮಗೆ ಹೇಳುವುದೇನೆಂದರೆ, ದೇವರ ವಾಕ್ಯವನ್ನಂದರೆ ದೇವರ ಮಾತುಗಳನ್ನು ದೇವರ ಮಕ್ಕಳಾದ ನಾವು ಆಸಕ್ತಿಯಿಂದ, ಅಂದರೆ ಮನಸ್ಸಿಟ್ಟು ಶ್ರದ್ಧೆಯಿಂದ ಅದನ್ನು ಓದುವಾಗ, ದೇವರ ವಾಕ್ಯವೆಂಬುದಾಗಿ ಓದುವಾಗ ಅದು ಬಲವಾದ ಕಾರ್ಯವನ್ನು ಮಾಡ್ತದೆ. ಇದನ್ನು ದಾನಿಯೇಲನಿಗೆ ನಂಬಿಕೆ ಇತ್ತು, ಅರಸನಿಗೆ ಕೂಡ ಅಲ್ಲಿ ನಂಬಿಕೆ ಇಲ್ಲದ್ರೆ ಅವನು ಅಲ್ಲಿಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಇಡೀ ಅದನ್ನು ಇಡೀ ಅವನ ರಾಜ್ಯದ ಜನರು ನೋಡಿಕೊಳ್ಳುವಂತೆ ಮಾಡಿದರು. ಅವನು ಅವನನ್ನು ಕೇಡಿಗೆ ಹಾಕಬೇಕೆಂದು ಬಯಸಿದರು. ಆದರೆ ದಾನಿಯೇಲನನ್ನು ದೇವರು ಕೇಡಿಂದ ತಪ್ಪಿಸಿದ. ಆದರೆ ನೆಕ್ಸ್ಟ್ ನಾವು ನೋಡ್ತೇವೆ, ಅರಸನು ದಾನಿಯೇಲನ ಮೇಲೆ ತಪ್ಪಿಸ್ಲಿಕ್ಕೆ ಯಾರು ಬಂದರು ಅವರೆಲ್ಲರನ್ನು ಅವರನ್ನು ಏನು ಮಾಡಿದಂತೆ ಸಿಂಹದ ಗವಿಗೆ, ಅವರ ಕುಟುಂಬ ಸಮೇತ ಏನು ಮಾಡಿದಂತೆ ಸಿಂಹದ ಗವಿಗೆ ಹಾಕಿದ. ಅವರ ಕುಟುಂಬ ಸಮೇತ ನಾಶವಾದರು. ಆದುದರಿಂದ ಪ್ರೀತಿಯುಳ್ಳ ದೇವಜನರು, ಇದನ್ನು ನಾವು ಇದನ್ನು ತಿಳ್ಕೊಳ್ಬೇಕು. ಯಾರೂ ನಮಗೆ ಕೇಡು ಮಾಡಲಿಕ್ಕೆ ಬಯಸಿದರು ದೇವರು ನಮ್ಮ ಪಕ್ಷದಲ್ಲಿ ಇರುವುದರಿಂದ, ನನ್ನ ನಿನ್ನ ಪಕ್ಷದಲ್ಲಿ ಇರುವುದರಿಂದ ಯಾರೂ ಕೂಡ ಕೇಡು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದ ಕಾರಣ ಈ ವಾಕ್ಯವನ್ನು ಕೇಳಿದ ನಾವು ಧನ್ಯರಾಗಿದ್ದೇವೆ. ಇದನ್ನು ನಾವು ಪ್ರಾರ್ಥನೆ ಮಾಡುವ. ಶೋಭಾ ಸಿಸ್ಟರ್ ಪ್ರಾರ್ಥನೆ ಮಾಡ್ತಾರೆ, ನಾವು ಅವರೊಂದಿಗೆ ಸೇರಿ ಪ್ರಾರ್ಥಿಸುವ.
ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರಪ್ಪ ರಾಜ. ಈ ದಿನದಲ್ಲಿ ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ. ನಿನ್ನನ್ನು ಆಶ್ರಯಿಸಿಕೊಂಡವರು ಎಂದಿಗೂ ಆಶಾಭಂಗ ಹೊಂದರು ಎಂಬುದಾಗಿ, ಎಲ್ಲ ಕಷ್ಟ ಕಾಲದಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ದೇವರು ನಮಗೆ ಸಹಾಯ ಮಾಡುವ ಆತನಾಗಿದ್ದಾನೆ ಎಂಬುದಾಗಿ.
ಆಮೇನ್,
ದೇವರೇ, ನೀನು ಈ ರೀತಿಯಾಗಿ ನಮಗೆ ಸಹಾಯ ಮಾಡ್ತೀ ಎಂಬುದ ಈ ವಾಕ್ಯಗಳ ಮೂಲಕ ನಮ್ಮನ್ನು ಬಲಪಡಿಸಿದಕ್ಕಾಗಿ ದೇವರಿಗೆ ನಿಮಗೆ ಸ್ತೋತ್ರ.
ಆಮೇನ್.
ಈ ವಾಕ್ಯವನ್ನು ಕೇಳಿದ ನಾವೆಲ್ಲರೂ ದೇವರ ವಾಕ್ಯವನ್ನು ಓದಿ ಅದರಲ್ಲಿ ನಂಬಿಕೆ ಇಟ್ಟು ಅದನ್ನು ಆತುಕೊಂಡು ಅದರಲ್ಲಿ ಅದು ಕಾರ್ಯ ಸಾಧನೆ ಮಾಡ್ತದೆ ಎಂಬುದನ್ನು ನಂಬುತ್ತಾ ನಾವು ಮುಂದೆ ಸಾಗುವುದಾದರೆ ದೇವರು ನಮಗೆ ಅನೇಕ ವಿಧವಾದ ಸಹಾಯವನ್ನು ಮಾಡ್ತಾನೆ.
Glory to
ತಂದೆಯಾದ ದೇವರೇ, ಈ ರೀತಿಯಾಗಿ ನಮ್ಮನ್ನು ಈ ದಿನದಲ್ಲಿ ಬಲಪಡಿಸಿದಕ್ಕಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೆನ್.
ಸ್ತೋತ್ರ. ಆಮೇನ್, ಆಮೇನ್, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ. ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.